ಎಲ್ರಿಗೂ ನಮಸ್ಕಾರ. ಇವತ್ತಿನ ದಿನ ನಾವು ದಿಬ್ಬದ ರಂಗನಾಥ ಸ್ವಾಮಿ ದೇವಸ್ಥಾನ ನೋಡೋಕೆ ಹೋಗ್ತಾ ಇದ್ದೀವಿ. ಇದು ಬಂದು ಅರೆಮಲ್ಲೇನಹಳ್ಳಿ ಅಂತ ಹಳ್ಳಿ ಇದೆ, ಅಲ್ಲಿದೆ. Turuvekere ಯಿಂದ ಒಂದು ಹದಿನಾಲ್ಕು ಕಿಲೋಮೀಟ್ರು. ಕ್ಯಾಮಸಂದ್ರ ಮತ್ತು ಅರೆಮಲ್ಲೇನಹಳ್ಳಿ ಮಧ್ಯ ಬರುತ್ತೆ. ನೋಡಿ, ಇದೇ ದೇವಸ್ಥಾನ. ಇಲ್ಲಿ ಎರಡು ಥರ ದಾರಿ ಇದೆ. ಒಂದು ಮೆಟ್ಲು ಹತ್ಕೊಂಡು ಹೋಗ್ಬೋದು, ಇನ್ನೊಂದು ರೋಡು ಇದೆ. ಸೊ ದೇವಸ್ಥಾನದ ತನಕನೂ ಗಾಡಿ ತಗೊಂಡು ಹೋಗ್ಬೋದು. ಮೆಟ್ಲು ಹತ್ಬೇಕಂದ್ರೆ ನೋಡಿ ಇಲ್ಲಿಂದ ಹತ್ಕೊಂಡು ಹೋಗ್ಬೇಕು. ನೋಡಿ, ಇಲ್ಲಿ ಮೆಟ್ಲು ಒಂದು ಏನೊಂದು ನೂರು ಮೆಟ್ಲು ಇರ್ಬೇಕು ಅಷ್ಟೇ, ಆರಾಮಾಗಿ ಹತ್ಬೋದು. ಜಾಗ ಚೆನ್ನಾಗಿದೆ. ಸುತ್ತಮುತ್ತ ಫುಲ್ಲು ನೋಡಿ ಬೆಟ್ಟ ಗುಡ್ಡ ಎಲ್ಲ ಕಾಣ್ತವೆ. ನೋಡಿ, ಅಲ್ಲಿ ಮೇಲೆ ಕಾಣ್ತಾ ಇದೆ ದೇವಸ್ಥಾನ. ಏನು ಜಾಸ್ತಿ ಹೊತ್ತು ಏನಾಗಲ್ಲ, ಒಂದು ಐದು ನಿಮಿಷದಲ್ಲೇ ಹತ್ತು ಬಿಡ್ಬೋದು. ಏಯ್, ದೇವಸ್ಥಾನ ಇತಿಹಾಸ ಗೊತ್ತಿಲ್ಲ, ಎಷ್ಟು ವರ್ಷ ಹಳೆ ದೇವಸ್ಥಾನನ ಏನೋ ಅಂತ. ನಾವು ಇಲ್ಲೇ ಒಂದು ಫಂಕ್ಷನಿಗೆ ಬಂದಿದ್ವಿ, ಹಂಗೆ ದೇವಸ್ಥಾನ ನೋಡ್ಕೊಂಡು ಹೋಗೋಣ ಅಂತ ಬಂದ್ವಿ. ನೋಡಿ, ಅಲ್ಲಿ ಗೋಪುರ ಎಷ್ಟು ಚೆನ್ನಾಗಿ ಕಟ್ಸಿದ್ದಾರೆ. ಎಲ್ಲ ರೀಸೆಂಟಾಗಿ ಮಾಡಿದ್ದಾರೆ ಅನ್ಸುತ್ತಿದ್ದು ಗೋಪುರ ಎಲ್ಲ.
ನೋಡಿ, ಮೇಲಿಂದ ಸುತ್ತಮುತ್ತ ವ್ಯೂ ಈ ಥರ ಕಾಣುತ್ತೆ. ಅಂದರೆ ಒಳ್ಳೆಯ ಜಾಗದಲ್ಲಿದೆ ದೇವಸ್ಥಾನ ಮಾತ್ರ. ಶ್ರೀ ರಂಗನಾಥ ಸ್ವಾಮಿ ಕ್ಷೇತ್ರ, ಅರೆಮಲ್ಲೇನಹಳ್ಳಿ ಮತ್ತು ಕ್ಯಾಮಸಂದ್ರ ಅಂತ ಹಾಕಿದ್ದಾರೆ. ನೋಡಿ, ಇಲ್ಲಿ ತನಕ ಗಾಡಿ ತಗೊಂಬರ್ಬೋದು ಆ ಕಡೆ ರೋಡಿಂದ ಬಂದರೆ. ಮೇನ್ ಗೋಪುರ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ ಇದು ಎಂಟ್ರೆನ್ಸು. ನೋಡಿ, ಅದೇ ದೇವಸ್ಥಾನ. ಈ ಕಡೆ ಎದುರುಗಡೆ ಗರುಡಗಂಬನೂ ಚೆನ್ನಾಗಿದೆ. ನೋಡಿದ್ರೆ ಸ್ವಲ್ಪ ಹಳೇದೇ ಅನಿಸುತ್ತೆ ಇದು ದೇವಸ್ಥಾನ. ಗೋಪುರ ಒಂದು ಆ ಕಡೆ ಎಂಟ್ರೆನ್ಸ್ ಗೋಪುರ ರೀಸೆಂಟಾಗಿ ಕಟ್ಸಿರ್ಬೇಕು. ಅಂದರೆ ಇಲ್ಲಿ ಸುತ್ತಮುತ್ತ ಹಳ್ಳಿ ಜನರಿಗೆಲ್ಲ ಇದು ಮನೆ ದೇವರು ರಂಗನಾಥ ಸ್ವಾಮಿ. ಸೊ ಅವರೆಲ್ಲ ಇಲ್ಲಿ ಭಕ್ತಾದಿಗಳು ಬಂದು ಪೂಜೆ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ದೇವಸ್ಥಾನ ಚೆನ್ನಾಗಿದೆ, ಸ್ವಲ್ಪ ಹಳೆ ಕಾಲದ ಥರನೇ ಕಾಣ್ತಿದೆ. ಅಂದರೆ ಇಲ್ಲಿ Turuvekere ಸುತ್ತಮುತ್ತ ಹೊಯ್ಸಳ ಕಾಲದ್ದು ದೇವಸ್ಥಾನ ಸುಮಾರು ಇದ್ದಾವೆ. ಇದು ಆ ಕಾಲದ ಏನೋ ಅಂತ ಅನಿಸ್ತಿದೆ, ಗೊತ್ತಿಲ್ಲ. ಇಲ್ಲಿ ಸ್ಥಳೀಯರು ಯಾರು ವಿಡಿಯೋ ನೋಡ್ತಿದ್ರೆ ಕಮೆಂಟ್ಸಲ್ಲಿ ಹಾಕಿ. ಸುತ್ತಮುತ್ತ ಜಾಗ ವಿಶಾಲವಾಗಿದೆ. ಆ ಕಡೆ ಪಕ್ಕದಲ್ಲಿ ಅಲ್ಲಿ ಇದು ಕಾಣ್ತಿದೆಯಲ್ಲ, ಅದು ಮ್ಯಾರೇಜ್ ಹಾಲ್. ಅದು ಮ್ಯಾರೇಜ್ ಹಾಲ್ ಇದೆ. ಸೊ ಮದುವೆ ಮಾಡೋರು ಇಲ್ಲಿ ಬಂದು ಮದುವೆ ಮಾಡ್ಕೊಂಡು ಹೋಗ್ತಾರೆ.
ಒಳ್ಳೆ ಫೇಮಸ್ ದೇವಸ್ಥಾನ ಅನಿಸುತ್ತೆ ಇಲ್ಲಿ. ದೇವಸ್ಥಾನದ ಹತ್ರ ಬಂದು ಇಲ್ಲಿ ಅಡುಗೆ ಮಾಡಿ ದೇವ್ರಿಗೆ ನೈವೇದ್ಯ ಇಟ್ಟು ಹೋಗ್ತಾರೆ. ಏನಾರು ಫಂಕ್ಷನ್ನು ಏನಾರು ಇದ್ದರೆ ಇಲ್ಲೇ ಬರ್ತಾರೆ. ಚೆನ್ನಾಗಿದೆ ದೇವಸ್ಥಾನ. ಈ ಕಡೆ ಸೈಡು ಬಂದಾಗ ಒಂದು ವಿಸಿಟ್ ಕೊಡಿ. Turuvekere ಸೈಡ್ ಬಂದರೆ Turuvekere ಯಿಂದ ಒಂದು ಹದಿನಾಲ್ಕು ಕಿಲೋಮೀಟ್ರು ಆಗುತ್ತೆ ಅಷ್ಟೇ. ಮತ್ತು ಬರೋ ದಾರಿನೂ ಚೆನ್ನಾಗಿದೆ, ಎಲ್ಲ ಸುಮಾರು ಹಳ್ಳಿಗಳು ಸಿಗ್ತವೆ. ಈ ದೇವಸ್ಥಾನ ಪಕ್ಕ ಈ ಕಡೆ ಇನ್ನೊಂದು ಸಣ್ಣ ದೇವಸ್ಥಾನ ಇದೆ. ಇದು ಏನಂತ ಗೊತ್ತಾಗಲಿಲ್ಲ, ಅಲ್ಲಿ ಕಾಣ್ತು, ನೋ ಹೋಗಿ ನೋಡೋಣ ಅಂತ ಬಂದೆ. ನೋಡಿ, ಅಲ್ಲಿದೆ ಒಂದು ಸಣ್ಣ ದೇವಸ್ಥಾನ ಇದೆ. ಎದುರುಗಡೆ ಅದೇನೋ ದೊಡ್ಡ ಕಟ್ಟೆ ಕಟ್ಟಿದ್ದಾರೆ, ಹಿಂದ್ಗಡೆ ಒಂದು ಕೆರೆ ಕಾಣ್ತಾ ಇದೆ. ಇದು ದೇವಸ್ಥಾನ. ಅಲ್ಲಿ ಒಳಗೆ ಮೂರ್ತಿ ಏನಿಲ್ಲ, ಕೆಳಗೊಂದೇನೋ ಕಲ್ಲೊಂದು ಒಂದು ಆಕಾರ ಇದೆ ಅಷ್ಟೇ. ನೋಡಿ, ಈ ಕಡೆ ಹಿಂದ್ಗಡೆ ವ್ಯೂ ಚೆನ್ನಾಗಿದೆ ಇಲ್ಲಿ. ನೋಡಿ, ಇದು ರೋಡ್ ಇದೆ ಅನ್ನಲ್ಲ, ಈ ರೋಡು ಇಲ್ಲಿದೆ ನೋಡಿ. ಸ್ವಲ್ಪ ಮೆಟ್ಲು ಹತ್ತುತ್ತೀವಲ್ಲ, ಅಲ್ಲಿಂದ ಸ್ವಲ್ಪ ಮುಂದೆ ಹಂಗೆ ಪಾಸ್ ಆದರೆ ಮುಂದೆ ಒಂದು ರೈಟ್ ತೊಗೊಂಡ್ರೆ ದೇವಸ್ಥಾನಕ್ಕೆ ಹೋಗುತ್ತೆ. ನೋಡಿ, ಇದು ರೋಡು ಚೆನ್ನಾಗಿ ಮಾಡಿದ್ದಾರೆ.
ಮೆಟ್ಲು ಹತ್ತೋರು ಮೆಟ್ಲು ಹತ್ಕೊಂಬನ್ನಿ, ಬೇಡ ಗಾಡಿ ತಗೊಂಡು ಹೋಗ್ತೀವಿ ಅಂದರೆ ರೋಡಲ್ಲಿ ಬನ್ನಿ. ಒಟ್ಟು ದೇವಸ್ಥಾನ ಚೆನ್ನಾಗಿದೆ. ಇವತ್ತಿನ ವಿಡಿಯೋದಲ್ಲಿ ಇಷ್ಟೇ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.